ಇದನ್ನ ನೀವು ಒಂದು ಕೋರ್ಸ್ ಟೈಪ್ ಕುಡಿಯೋದು ಒಳ್ಳೆಯದು. ಜ್ಯೂಸ್ ಅಂತೂ ಸಖತ್ತಾಗಿದೆ. ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತಿನ ವ್ಲಾಗಲ್ಲಿ ನಿಮಗೆ ಮೆಂತೆ ಜ್ಯೂಸ್ನ ತೋರಿಸ್ಬೇಕಂತ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡಿದ್ರೆ ಬೇರೆ ಮೆಂತೆ ಜ್ಯೂಸ್ ಮಾಡಿ ತೋರಿಸಿ ಅಂತ. ಸೊ ಲಾಸ್ಟ್ ಟೈಮ್ ನೀವು ಮೆಂತೆ ಗಂಜಿ ನೋಡಿದಿರಾ, ಹಾಗೆ ಬಾಣಂತಿ ಮದ್ದು ನೋಡಿದಿರಾ. ಬಾಣಂತಿ ಮದ್ದಲ್ಲಿ ಕೂಡ ಮೆಂತೆನ ಆ್ಯಡ್ ಮಾಡಿದ್ದಾರೆ. ಮೆಂತೆ ಗಂಜಿ ಅಥವಾ ಮೆಂತೆ ಮದ್ದು, ಈ ಮೆಂತೆ ಜ್ಯೂಸ್ ಎಲ್ಲವೂ ಕೂಡ ಸ್ಕಿನ್ ವೈಟ್ ಆಗಲಿಕ್ಕೆ, ಸ್ವಲ್ಪ ಚಂದ ಆಗಬೇಕು, ದೊಡ್ಡವರಾದಾಗ ಮಕ್ಕಳು ಸ್ವಲ್ಪ ಮೈ ತುಂಬಿ ಬರಬೇಕು, ಚಂದ ಆಗಬೇಕು, ಹಾಗೆ ಹೇರ್ ಹೆಲ್ತ್ಗೂ ಕೂಡ ಹೆಲ್ಪ್ ಆಗ್ತದೆ. ನಮ್ಮ ಹಾರ್ಮೋನ್ ಬ್ಯಾಲೆನ್ಸ್ ಮಾಡಲಿಕ್ಕೆ, ಹಾಗೆ ನಮ್ಮ ಮೈ ಕೈ ಎಲ್ಲ ಗಟ್ಟಿ ಆಗಲಿಕ್ಕೆ ಇದನ್ನ ಕೊಡ್ತಾರೆ. ಸೊ ಇದು ನಮ್ಮ ತುಳುನಾಡಿನಲ್ಲಿ ಮೆಂತೆ ಜ್ಯೂಸು ದೊಡ್ಡವಳಾದ ಟೈಮಲ್ಲಿ ಕೊಡ್ತಾರೆ. ಹಾಗೆ ಮೆಂತೆ ಗಂಜಿನೂ ಕೂಡ ಕೆಲವರು ಕೊಡ್ತಾರೆ. ಕೆಲವರು ಬಾಣಂತಿ ಮದ್ದು ಕೂಡ ದೊಡ್ಡವರಾದ ಟೈಮಲ್ಲೂ ಕೂಡ ಕೊಡ್ತಾರೆ. ನನಗೆ ಕೊಟ್ಟಿದ್ದಿದ್ದು ಮೊದಲ ಮುಟ್ಟಿನ ಸಮಯದಲ್ಲಿ ಅಥವಾ ದೊಡ್ಡವರಾದಾಗ ಮೆಂತೆ ಜ್ಯೂಸ್.
ಮೆಂತೆ ಗಂಜಿನ ನನಗೆ ಮದುವೆ ಟೈಮಲ್ಲಿ ಕೊಟ್ಟಿದ್ರು.
ಇದನ್ನ ಹೇಗೆ ಮಾಡೋದು ಅಂತ ನಾನು ಇವತ್ತು ತೋರಿಸ್ತೀನಿ. ಅದಕ್ಕೆ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಈ ಮೆಂತೆ ಜ್ಯೂಸ್ ಆಗಲಿ, ಮೆಂತೆ ಆಗಲಿ, ಈ ಮತ್ತೆ ಮೆಂತೆ ಜ್ಯೂಸ್ ಆಗಲಿ, ಮೆಂತೆ ಆಗಲಿ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಇದು ನಮ್ಮ ಗರ್ಭಕೋಶನ ಬೆಳವಣಿಗೆ ಕೂಡ ಒಂದು ಹೆಲ್ಪ್ ಮಾಡ್ತದೆ. ಹಾಗೆ ಗರ್ಭಕೋಶದಲ್ಲಿರುವ ಯಾವುದೇ ಪ್ರಾಬ್ಲಮ್ಗಳು ಬರಬಾರ್ದು
ರೀತಿಯಲ್ಲಿ ಕಾಪಾಡ್ತದೆ.
ಈಗ ಈ ಮೆಂತೆ ಜ್ಯೂಸ್ ಕುಡಿಯೋದ್ರಿಂದ PCOD ಅಂತ ಹಾರ್ಮೋನ್ ಪ್ರಾಬ್ಲಮ್ ಕೂಡ ಕಡಿಮೆ ಆಗ್ತದೆ. ಹಾರ್ಮೋನ್ ಪ್ರಾಬ್ಲಮ್ ಎಲ್ಲ ಇದ್ರೂ ಕೂಡ ಇದನ್ನ ಕನ್ಸ್ಯೂಮ್ ಮಾಡ್ಬೋದು. ತುಂಬಾ ಜನ ಕಮೆಂಟ್ ಮಾಡಿದ್ರಿ ಇದನ್ನ ಹುಡುಗರು ಕುಡಿಬೋದಾ ಅಂತ. ಎಸ್, ಅಫ್ಕೋರ್ಸ್ ಕುಡಿಬೋದು. ಹುಡುಗರು ಮೆಂತೆ ಗಂಜಿನ ಕುಡಿಯೋದ್ರಿಂದ ಇವಾಗ ಅವ್ರ ಸ್ಪರ್ಮ್ ಕೌಂಟ್ ಎಲ್ಲ ಕಡಿಮೆ ಇದ್ರೆ ಅಥವಾ ಏನಾದ್ರು ಪ್ರಾಬ್ಲಮ್ ಇದ್ರೆ ಅವ್ರ ಸ್ಪರ್ಮ್ ಕೌಂಟ್ ಕೂಡ ಇನ್ಕ್ರೀಸ್ ಆಗ್ತದೆ. ಮಗು ಎಕ್ಸ್ಪೆಕ್ಟ್ ಮಾಡುವವರಿಗೂ ಕೂಡ ಇದು ಹೆಲ್ಪ್ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗೆ ಲೇಡೀಸ್ಗೂ ಅಷ್ಟೇ, ಇದರಲ್ಲಿ ಫೈಟೋ ಈಸ್ಟ್ರೋಜನ್ ಇರೋದ್ರಿಂದ ಇದು ದೇಹದಲ್ಲಿ ಈಸ್ಟ್ರೋಜನ್ ಲೆವೆಲ್ ಅನ್ನು ಜಾಸ್ತಿ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಸೊ ತುಂಬಾನೇ ಒಳ್ಳೇದಂತ ಹೇಳ್ಬೋದು. Both men and women can consume the ಮೆಂತೆ ಜ್ಯೂಸ್ ಅಥವಾ ಮೆಂತೆ ಗಂಜಿ ಅಥವಾ ಮೆಂತೆ ಮದ್ದು. ಲಾಸ್ಟ್ ಟೈಮ್ ದೊಡ್ಡ ಮದ್ದು ಅಂತ ಬಾಣಂತಿ ಮದ್ದು ಮಾಡಿದ್ವಲ್ಲ, ಅದನ್ನು ಕೂಡ ತಿನ್ಬೋದು. ಲೇಡೀಸ್ ಮಗು ಎಕ್ಸ್ಪೆಕ್ಟ್ ಮಾಡುವವರು, ಮಗು ಆಗುವುದು ಡಿಲೇ ಆಗುವವರು ಕೂಡ ಇದನ್ನ ಕನ್ಸ್ಯೂಮ್ ಮಾಡಿದ್ರೆ ಅವರ ಫರ್ಟಿಲಿಟಿ ಲೆವೆಲ್ ಕೂಡ ಜಾಸ್ತಿ ಆಗ್ತದೆ ಅಂತಾನೆ ಹೇಳ್ಬೋದು, ಚೆನ್ನಾಗಿ ಆಗ್ತದೆ ಅಂತಾನೆ ಹೇಳ್ಬೋದು. ಹಾಗೆ ಮೆಟಬಾಲಿಸಮ್ ಕೂಡ ಜಾಸ್ತಿ ಆಗ್ತದೆ ಮೆಂತೆ ಜ್ಯೂಸ್ ಅಥವಾ ಮೆಂತೆ ಗಂಜಿ ಆಗ್ಬೋದು, ಇದನ್ನೆಲ್ಲ ಕುಡಿಯೋದ್ರಿಂದ. ಸೊ ಇದನ್ನ ನೀವು ಮಾರ್ನಿಂಗ್ ಟೈಮ್ ಕುಡಿಬೇಕು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ನಾನು 2 ಸ್ಪೂನ್ ಅಷ್ಟು ಮೆಂತೆಕಾಳನ್ನು ರಾತ್ರಿ ನೆನೆಸಿಟ್ಟಿದ್ದೆ.
ಫ್ರೆಂಡ್ಸ್, ಮೆಂತೆ ಗಂಜಿ, ಮೆಂತೆ ಮದ್ದು ಎಲ್ಲಕ್ಕಿಂತ ಇದು ಈಸಿಯಾದ ಮೆಥಡ್ ಅಂತ ಹೇಳ್ಬೋದು.
ಈಗ ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಇದಕ್ಕೆ ನಾನು ನೆನೆಸಿಟ್ಟಂತ ಮೆಂತೆ ಕಾಳನ್ನ ಹಾಕ್ತಾ ಇದ್ದೀನಿ. ಸೊ ನೀರು ಸಮೇತ ಹಾಕ್ತಾ ಇದ್ದೀನಿ. ಇದಕ್ಕೆ ಇವಾಗ
ಬೆಲ್ಲನ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಮಕ್ಕಳಿಗೆ ಮೊದಲು ಮುಟ್ಟಾದಾಗ ಇರ್ರೆಗ್ಯುಲರ್ ಆಗಿ ಪೀರಿಯಡ್ಸ್ ಆಗ್ತದೆ, 3 ತಿಂಗಳಿಗೊಮ್ಮೆ, 1 ವರ್ಷಕ್ಕೊಮ್ಮೆ ಆ ಥರ ಎಲ್ಲ. ಅದನ್ನು ರೆಗ್ಯುಲರ್ ಆಗಿ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗ್ತದೆ.
ಫ್ರೆಂಡ್ಸ್, ಬೆಲ್ಲನ ಡೈರೆಕ್ಟ್ ಹಾಕಿದ್ರಲ್ಲಿ ಕಸ ಇರ್ಬೋದು, ಅದಕ್ಕೋಸ್ಕರ ಸಪ್ರೇಟ್ ಆಗಿ ನೀರು ಮಾಡ್ಕೊಂಡು ಹಾಕ್ತಾ ಇದ್ದೀನಿ.
ಫ್ರೆಂಡ್ಸ್, ದೊಡ್ಡವರಿಗೆ ಮುಟ್ಟು ನಿಲ್ಲುವ ಸಂದರ್ಭ ಅಂದರೆ ಮೆನೋಫೋಸಾ ಅಂತ ಹೇಳ್ತಾರಲ್ಲ, ಅಂಥ ಸಂದರ್ಭದಲ್ಲೂ ಕೂಡ ಹಾರ್ಮೋನ್ ಬ್ಯಾಲೆನ್ಸ್ ಆಗಿರಲಿಕ್ಕೆ ಹೆಲ್ಪ್ ಮಾಡ್ತದೆ.
ಸೊ ಬೆಲ್ಲ ರುಚಿಗೆ ತಕ್ಕಷ್ಟು, ನಾನು ಇಷ್ಟು ಬೆಲ್ಲ ತಗೊಂಡಿದ್ದೀನಿ. ಸೊ ಇದಕ್ಕೆ ನೀರು ಹಾಕಿ ನಾನು ಇಡ್ತೀನಿ, ಸ್ವಲ್ಪ ನೀರು ಹಾಕ್ಲಿಕ್ಕೆ, ಆಮೇಲೆ ಸೋಸ್ಕೊಂಡು ನಾನು ಯೂಸ್ ಮಾಡ್ತೀನಿ.
ಸೊ ಫ್ರೆಂಡ್ಸ್, ನೀರು ಹಾಕಿಟ್ಟಿದ್ದೀನಿ. ಸೊ ಫ್ರೆಂಡ್ಸ್, ಬೇಗ ನೀರಲ್ಲಿ ಕರಗುತ್ತೆ ಬೆಲ್ಲ. ಸೊ ಸೋಸ್ಕೊಂಡೆ ನಾನು.
ಸೋಸ್ಕೊಂಡಂತ ಬೆಲ್ಲ ನೀರನ್ನ ಫ್ರೆಂಡ್ಸ್ ಒಮ್ಮೆಲೆ ಹಾಕ್ಬೇಡಿ, ಸ್ವಲ್ಪ ಸ್ವಲ್ಪನೇ ಮತ್ತೆ ಸೇರಿಸ್ಕೊಳ್ಳೋಣ, ಇಲ್ಲಾಂದ್ರೆ ಇದು ಮಿಕ್ಸಿಲಿ ಸಣ್ಣ ಆಗುದಿಲ್ಲ. ಸೊ ಫಸ್ಟ್ ಸ್ವಲ್ಪನೇ ಹಾಕೊಂಡು ರುಬ್ಕೊಳ್ಳೋಣ. ಈಗ ಮೆಂತೆಯಲ್ಲಿ ನೆನೆಸಿದಂತ ನೀರೇ ಇದೆಯಲ್ಲ, ಸೊ ನಾನು ಜಾಸ್ತಿ ಹಾಕಿಲ್ಲ. ಪೂರ್ತಿಯಾಗಿ ಸಣ್ಣ ಆಗ್ಬೇಕು, ಇಲ್ಲ ಕುಡಿಲಿಕ್ಕೆ ಒಳ್ಳೆ ಆಗುದಿಲ್ಲ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಹೇಳಿದ್ದು.
ಫ್ರೆಂಡ್ಸ್, ಸ್ಕಿನ್ ವೈಟ್ ಆಗೋದ್ರಲ್ಲಿ ಮೆಂತೆ ಗಂಜಿ 100% ರಿಸಲ್ಟ್ ಕೊಡುತ್ತೆ. ನನಗೂ ನೆನಪಿದೆ, ಹಾಗೆ ತುಂಬ ಜನ ನೀವು ಕೂಡ ಟ್ರೈ ಮಾಡಿ ಕಮೆಂಟ್ ಮಾಡಿದ್ರಿ. ಸೊ ಇದ್ರ ಬಗ್ಗೆ ನಂಗೆ ನೆನಪಿಲ್ಲ ನನಗೆ ಹೇಗೆ ರಿಸಲ್ಟ್ ಸಿಗಿದೆ ಅಂತ, ಯಾಕಂದ್ರೆ ನಾನು ಅವಾಗ ಚಿಕ್ಕವಳಿದ್ದೆ. ಬಟ್ ನಮ್ಮ ಅಮ್ಮಂದಿರು ದೊಡ್ಡವರೆಲ್ಲ ಹೇಳಿದ ಪ್ರಕಾರ ಹಾಗೆ ಮೆಂತೆಯಲ್ಲಿ ಆ ಗುಣ ಇರೋದ್ರಿಂದ ಸ್ಕಿನ್ ವೈಟ್ ಆಗೋದಂತೂ ಪಕ್ಕ. ಫ್ರೆಂಡ್ಸ್, ಹಾಗೇನೆ ಏಜ್ ಆಗೋದನ್ನು ಸಹ ಕಡಿಮೆ ಮಾಡ್ಬೋದು, ಯಾಕಂದ್ರೆ ರಿಂಕಲ್ಸ್ ಎಲ್ಲ ಬರೋದು ಇದು ಕಡಿಮೆ ಮಾಡ್ತದೆ. ನಿಮಗೆ ಫುಲ್ ಡೀಟೇಲ್ಸ್ ಬೇಕಂದ್ರೆ ಮೆಂತೆ ಗಂಜಿ ವಿಡಿಯೋ ನೋಡಿ, ಮೆಂತೆ ಗಂಜಿ part 1 ಅಲ್ಲಿ ನೋಡಿದ್ರೆ ಗೊತ್ತಾಗ್ತದೆ. ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ.
ಸೊ ಫ್ರೆಂಡ್ಸ್ ನೋಡಿ, ಇದೇ ಥರ ಸ್ಟ್ರಕ್ಚರ್ ಬರಬೇಕು. ನೀವು ನೀರು ಜಾಸ್ತಿ ಹಾಕಿದ್ರೆ ಈ ಥರ ಬರೋದಿಲ್ಲ. ಸೊ ಇವಾಗ ನಾನು ಬೆಲ್ಲದ ನೀರನ್ನು ಮಿಕ್ಸ್ ಮಾಡಿಕೊಂಡು ಮತ್ತೆ ನಾನು ಮಿಕ್ಸಿಗೆ ಹಾಕ್ತೀನಿ. ಸ್ವಲ್ಪ ನೀರು ಹಾಕೋಬೋದು ಇವಾಗ. ಎಸ್ ಫ್ರೆಂಡ್ಸ್, ಕರೆಕ್ಟಾಗಿ ಬಂದಿದೆ ಇವಾಗ. ಒಂದು ಗ್ಲಾಸಿಗೆ ಹಾಕೋಣ. ಫ್ರೆಂಡ್ಸ್ ನೋಡಿ, ಇದು ಹದ ಇದೇ ಥರ ಬರಬೇಕು. ನೀವು ನೀರು ಜಾಸ್ತಿ ಹಾಕಿದ್ರೆ ಈ ಥರ ಬರೋದಿಲ್ಲ. ಸೊ ಇದನ್ನು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಮೆಂತೆ ಕಹಿ ಇದೆ ಅಂತ ಅನ್ಕೊಂತೀರಾ, ಚೆನ್ನಾಗಿರುತ್ತಾ ಅಂತ, ಬಟ್ ತುಂಬಾನೇ ಟೇಸ್ಟಿ ಆಗುತ್ತೆ. ನೀವು ಇದು ಬೇಸಿಗೆಗಾಲದಲ್ಲೂ ಕೂಡ ಕುಡಿಬೋದು ತಂಪಿಗೆ.
ಫ್ರೆಂಡ್ಸ್, ಇವಾಗ ಇದಕ್ಕೆ 1 ಸ್ಪೂನ್ ತುಪ್ಪ ಹಾಕಿ ಕುಡಿಲಿಕ್ಕಿದೆ.
ಚೆನ್ನಾಗಿ ಕಲಸಿ. ತುಪ್ಪನ ಸ್ವಲ್ಪ ನೀರು ಮಾಡ್ಕೊಂಡು ಹಾಕೊಂಡ್ರೆ ತುಂಬಾ ಬೆಸ್ಟ್. ಫ್ರೆಂಡ್ಸ್, ಇಂಥ ಟೈಮಲ್ಲಿ, ಈಗ ಮಕ್ಕಳು ದೊಡ್ಡವರಾದ ಟೈಮಲ್ಲಿ ಅಥವಾ ಮದುಮಗಳಿಗೆ ಆ ಥರ ಕೊಡುವ ಟೈಮಲ್ಲಿ ಅಥವಾ ಬಾಣಂತಿಗೆ ನೀವು ಮೆಂತೆ ಗಂಜಿ ಅಥವಾ ಬಾಣಂತಿ ಮದ್ದು ಅಂಥದ್ದೆಲ್ಲ ಮಾಡೋ ಟೈಮಲ್ಲಿ ತುಪ್ಪನ ನೀವು ಹಸುವಿನ ತುಪ್ಪನ ಡೈರೆಕ್ಟಾಗಿ ಆ ಥರ ಹೇಳಿಡಿ, ತರಿಸಿಡಿ ಆ ಟೈಮಿಗೆ ಕರೆಕ್ಟಾಗಿ. ಅಂಗಡಿಲಿ ಸಿಗುವಂಥ ತುಪ್ಪಗಳು ಬೇಡ ಅಂತ ಹೇಳ್ತೀನಿ. ಯಾಕಂದ್ರೆ ಈ ಟೈಮಲ್ಲಿ ನಾವು ಫ್ರೆಶ್ ಆಗಿ ಇರುವಂಥ ತುಪ್ಪ ತಂದ್ರೆ ತುಂಬಾನೇ ಉತ್ತಮ, ಒಳ್ಳೆ ರಿಸಲ್ಟ್ ಕೊಡ್ತದೆ ಅಂತ ಹೇಳ್ಬೋದು. ಇದನ್ನ ನೀವು ಒಂದು ಕೋರ್ಸ್ ಟೈಪ್ ಕುಡಿಯೋದು ಒಳ್ಳೇದು. ಯಾಕಂದ್ರೆ ಒಂದು 5 ದಿನ ಅಥವಾ 7 ದಿನ, 9 ದಿನ, 11 ದಿನ ಆ ತರ ಒಂದು ಕೋರ್ಸ್. ಅದಕ್ಕಿಂತ ಜಾಸ್ತಿ ಕುಡಿಯೋದು ಬೇಡ. ಯಾಕಂದ್ರೆ ಮೆಂತೆನ ದಿನಕ್ಕೊಂದು ಇಷ್ಟೇ ತಿನ್ಬೇಕಂತ ಉಂಟು. ನೀವು ಈ ತರ ಕೋರ್ಸ್ ತೊಳೆದ್ರೆ ಮಾತ್ರ 2-2 ಸ್ಪೂನ್ ದಿನ ತಿನ್ಬೋದು. ಇಲ್ಲ ಅಂದ್ರೆ ನೀವು ರೆಗ್ಯುಲರ್ ಆಗಿ ಮಂತ್ಲಿ ದಿನ ತಿನ್ಬೇಕು ಅಂದ್ರೆ 6 ಗ್ರಾಮ್ 5 ಗ್ರಾಮ್ ಅಷ್ಟೇ ದಿನ ತಿನ್ಬೇಕು. ಇಲ್ಲ ಮತ್ತೆ ಬೇರೆ ಸೈಡ್ ಎಫೆಕ್ಟ್ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಇದನ್ನ ಜಾಸ್ತಿಯಾಗಿ ಕೋರ್ಸ್ ತರ ತಿನ್ನೋದು. ಈಗ ಮದ್ವೆ ಟೈಮಲ್ಲಾಗ್ಲಿ ಅಥವಾ ದೊಡ್ಡದಾದ ಟೈಮಲ್ಲಾಗ್ಲಿ ಒಂದು 3 ದಿನ, 5 ದಿನ, 7 ದಿನ ಆ ತರ ಕೊಡ್ತಾರೆ ಹೊರತು ನೀವು ತಿಂಗ್ಳುಗಟ್ಟಲೆ ಕುಡಿಲಿಕ್ಕಂತೂ ಕೊಡೋದಿಲ್ಲ. ಹಾಗೆ ಇದನ್ನ ನೀವು ಅದೇ ತರ ಸಿಸ್ಟಮ್ ಅಲ್ಲಿ ಫಾಲೋ ಮಾಡಿ ಅಂತ ಹೇಳ್ತಾ, ಜ್ಯೂಸ್ ಅಂತೂ ಸಖತ್ತಾಗಿದೆ. ಮೆಂತೆ ಗಂಜಿ ಇಷ್ಟ ಇಲ್ಲದವರು ಈ ತರ ಜ್ಯೂಸ್ ಮಾಡ್ಕೊಳ್ಳಿ. ಜ್ಯೂಸ್ ಇಷ್ಟ ಇಲ್ಲದವರು ಮೆಂತೆ ಗಂಜಿ ತಿನ್ನಿ. ಕೆಲವರಿಗೆ ಜ್ಯೂಸ್ ಇಷ್ಟ ಆಗ್ಲಿಕ್ಕಿಲ್ಲ, ನನ್ಗಂತೂ ತುಂಬಾ ಇಷ್ಟ ಆಯ್ತು. ಮೆಂತೆ ಫ್ಲೇವರ್, ಬೆಲ್ಲ ಫ್ಲೇವರ್, ಹಾಗೆ ತುಪ್ಪದ ಫ್ಲೇವರ್ ತುಂಬಾನೇ ಚೆನ್ನಾಗಿ ಅನಿಸ್ತಿದೆ. ನಾನಿವಾಗ ತುಪ್ಪ ಹಾಗೆ ಡೈರೆಕ್ಟ್ ಹಾಕಿದ್ದೀನಿ. ನೀವು ಸ್ವಲ್ಪ ನೀರು ಮಾಡ್ಕೊಂಡು ಹಾಕೊಂಡ್ರೆ ತುಂಬಾನೇ ಒಳ್ಳೇದು ಡೈಜೆಸ್ಟ್ ಆಗ್ಲಿಕ್ಕೆ. ಯಮ್ಮಿ. ಒಂದು ಸಮಸ್ಯೆ ಇದ್ದವ್ರಿಗೂ ತುಂಬಾನೇ ಬೆಸ್ಟ್ ಅಂತ ಹೇಳ್ತಾ ನೀವು ಎಲ್ರಿಗೂ ಇದನ್ನ ಶೇರ್ ಮಾಡಿ. ಸೊ ಓಕೆ ಫ್ರೆಂಡ್ಸ್, ಇನ್ನೇನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಎಲ್ಲರಿಗೂ ನಮಸ್ಕಾರ.